ಸಿರಿಯಾದಿಂದ ಪಲಾಯನ ಮಾಡಿ ರಷ್ಯಾದಲ್ಲಿ ಆಶ್ರಯ ಪಡೆದಿರುವ ಮಾಜಿ ಅಧ್ಯಕ್ಷ ಅಸದ್ ಅವರ ಪತ್ನಿ ಅಸ್ಮಾ ವಿವಾಹ ವಿಚ್ಛೇದನಕ್ಕೆ ಮುಂದಾಗಿದ್ದಾರೆ ಎಂದು ವರದಿಯಾಗಿದೆ. ಮಾಸ್ಕೋದ ರಹಸ್ಯ ಸ್ಥಳದ ಬದುಕು ಅಸ್ಮಾ ಅವರಿಗೆ ಇರಿಸುಮುರಿಸುಂಟು ಮಾಡಿದ್ದು, ಅವರು ಬ್ರಿಟನ್ನಿಗೆ ಹೋಗಲು ತೀರ್ಮಾನಿಸಿದ್ದಾರೆ ಎಂದು ತುರ್ಕಿ ಮತ್ತು ಅರಬ್ ಮಾಧ್ಯಮಗಳನ್ನು ಉದ್ಧರಿಸಿ ಜೆರುಸಲೆಂ ಪೋಸ್ಟ್ ವರದಿ ಮಾಡಿದೆ. ರಷ್ಯಾದಿಂದ ಹೊರಹೋಗುವುದಕ್ಕಾಗಿ ಅಸ್ಮಾ ಅವರು ರಷ್ಯಾ ನ್ಯಾಯಾಲಯವನ್ನು ಸಂಪರ್ಕಿಸಿದ್ದಾರೆ ಎಂದು ವರದಿಯಾಗಿದ್ದು, ಅವರ ಕೋರಿಕೆಯು ಅಧಿಕಾರಿಗಳ ಪರಿಶೀಲನೆಯಲ್ಲಿ ಇದೆ ಎಂದು ಹೇಳಲಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಲಂಡನ್ನಲ್ಲಿ ಈ ಅಸ್ಮಾ ಅವರ ಜನನವಾಗಿತ್ತು. ಇವರ ತಂದೆ ಮತ್ತು ತಾಯಿ ಸಿರಿಯನ್ ಮೂಲದವರಾಗಿದ್ದಾರೆ. ಅಸ್ಮಾ ಅವರಿಗೆ ಸಿರಿಯಾ ಮತ್ತು ಲಂಡನ್ನ ದ್ವಿಪೌರತ್ವವಿದೆ. ಲಂಡನ್ನ ಕಿಂಗ್ಸ್ ಕಾಲೇಜಿನಿಂದ ಕಂಪ್ಯೂಟರ್ ಸೈನ್ಸ್ ಮತ್ತು ಫ್ರೆಂಚ್ ಲಿಟರೇಚರ್ನಲ್ಲಿ ಇವರು ಪದವಿ ಪಡೆದಿದ್ದಾರೆ. ಆ ಬಳಿಕ ಅವರು ಇನ್ವೆಸ್ಟ್ಮೆಂಟ್ ಬ್ಯಾಂಕ್ನಲ್ಲಿ ಉದ್ಯೋಗಕ್ಕೆ ಸೇರಿದರು. ಎರಡ್ ಸಾವಿರನೇ ಇಸ್ವಿಯಲ್ಲಿ ಇವರು ಅಸದ್ ಅವರನ್ನ ವಿವಾಹವಾದರು. ಇವರಿಗೆ ಹಾಫೀಜ್, ಜೈನ್, ಕರೀಂ ಎಂಬ ಮೂವರು ಮಕ್ಕಳಿದ್ದಾರೆ. ಎರಡ್ ಸಾವಿರ ಹನ್ನೊಂದರಲ್ಲಿ ಸಿರಿಯಾದಲ್ಲಿ ಪ್ರತಿಭಟನೆ ಪ್ರಾರಂಭವಾದಾಗಲೇ ಮಕ್ಕಳ ಜೊತೆ ಲಂಡನ್ಗೆ ತೆರಳಲು ಈ ಅಸ್ಮಾ ಯೋಚಿಸಿದ್ದರು ಎಂದು ಹೇಳಲಾಗುತ್ತಿದೆ. ರಷ್ಯಾದಲ್ಲಿ ಅಸದ್ ಅವರ ಕುಟುಂಬಕ್ಕೆ ಆಶ್ರಯ ನೀಡಲಾಗಿದೆಯಾದರೂ ಯಾವುದೇ ರಾಜಕೀಯ ಚಟುವಟಿಕೆ ಮಾಡಬಾರದು ಎಂಬ ಷರತ್ತನ್ನು ವಿಧಿಸಲಾಗಿದೆ. ಇನ್ನೂರ ಎಪ್ಪತ್ತು ಕಿಲೋಗ್ರಾಂ ಬಂಗಾರ, ಇನ್ನೂರು ಕೋಟಿ ಡಾಲರ್ ಹಣವನ್ನು ಸಿರಿಯಾದಿಂದ ಹೋಗುವಾಗ ಅಸದ್ ಕೊಂಡು ಹೋಗಿದ್ದು, ಮಾಸ್ಕೋದ ಕೇಂದ್ರೀಯ ಭಾಗದಲ್ಲಿ ಹದಿನೆಂಟು ಆಸ್ತಿಗಳನ್ನು ಹೊಂದಿದ್ದಾರೆ ಎಂದು ತಿಳಿದುಬಂದಿದೆ. ಸಿರಿಯಾವನ್ನು ಐವತ್ತು ವರ್ಷಗಳಿಂದ ಅಸದ್ ಕುಟುಂಬ ಆಳ್ವಿಕೆ ನಡೆಸುತ್ತಾ ಬಂದಿದೆ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಈ ಅಸದ್ರ ತಂದೆ ಹಾಫಿಜುಲ್ ಅಸದ್ ಅವರು ಸೇನಾ ಬಂಡಾಯದ ಮೂಲಕ ಅಧಿಕಾರ ವಶಪಡಿಸಿಕೊಂಡಿದ್ದರು. ಎರಡು ವಾರಗಳ ಹಿಂದೆ ಜುಲಾನಿ ಎಂಬ ಬಂಡುಕೋರ ಗುಂಪಿನ ನಾಯಕ ಅಸದ್ ಸೇನೆಯನ್ನು ಸೋಲಿಸಿ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ.